ಮರೆಯಾಯ್ತು ನಕ್ಕು ನಲಿಸಿದ್ದ ಮಾಣಿಕ್ಯ, ಕನ್ನಡದ ಹಿರಿಯ ಹಾಸ್ಯ ನಟ, ಬಿಗ್ ಬಾಸ್ ಖ್ಯಾತಿಯ ರಾಜು ತಾಳಿಕೋಟೆ ಇನ್ನಿಲ್ಲ. ನಕ್ಕು ನಲಿಸಿದ ಮುಖ, ಹಾಸ್ಯದಲ್ಲಿ ಹೂಗೊಂಡ ಬದುಕು ಇಂದು ಮೌನವಾಗಿದೆ. ಹಿರಿಯ ಹಾಸ್ಯ ನಟ ಹಾಗೂ ಧಾರವಾಡದ ರಂಗಾಯಣ ನಿರ್ದೇಶಕ ರಾಜು ತಾಳಿಕೋಟೆಯವರು ಹೃದಯಘಾತದಿಂದ ನಿಧನರಾಗಿದ್ದಾರೆ. ಸ್ಯಾಂಡಲ್ವುಡ್ನ ಈ ಹಾಸ್ಯ ಕಲಾವಿದನ ಅಕಾಲಿಕ ಅಗಲಿಕೆಯು ಕನ್ನಡ ಚಿತ್ರರಂಗವನ್ನ ಶೋಕ ಸಾಗರದಲ್ಲಿ ಮುಳುಗಿಸಿದೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಮೂಲದವರಾದ ರಾಜು ತಾಳಿಕೋಟೆಯವರು ಉಡುಪಿಯಲ್ಲಿ ನಡೆಯುತ್ತಿದ್ದ ಚಿತ್ರೀಕರಣದ ವೇಳೆಯೇ ಅಸೌಖ್ಯಗೊಂಡರು. ಕೂಡಲೇ ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಕಾಲಿಟ್ಟ ರಾಜು ತಾಳಿಕೋಟೆ ತಮ್ಮದೇ ಖಾಸ್ಗತೇಶ್ವರ ನಾಟಕ ಮಂಡಳಿ ಮೂಲಕ ಉತ್ತರ ಕರ್ನಾಟಕದ ರಂಗಭೂಮಿಯನ್ನ ಹೊಸ ಚೈತನ್ಯದಿಂದ ತುಂಬಿಸಿದ್ರು. ಕುಡುಕನ ಪಾತ್ರಗಳಲ್ಲಿ ಜೀವ ತುಂಬಿದ ಅವರು ನಗುವಿನ ಮೂಲಕ ಸಮಾಜದ ನೋವನ್ನೇ ಚಿತ್ರೀಕರಿಸಿದ್ರು. ಸಿನಿಮಾ ರಂಗದಲ್ಲಿ ಅವರು ಮನಸಾರೆ, ಪಂಚರಂಗಿ, ಮತ್ತೊಂದು ಮದುವೆನ, ಮೈನಾ ಹೀಗೆ ಹಲವಾರು ಜನಪ್ರಿಯ ಚಿತ್ರಗಳಲ್ಲಿ ನಟಿಸಿ ಜನಮನ ಗೆದ್ದಿದ್ರು. ಜೊತೆಗೆ ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕ ಮನೆ ಮಾತಾದ ಅವರು ತಮ್ಮ ಸಾದಾ ಮನಸ್ಸು ಮತ್ತು ಹಾಸ್ಯದಿಂದ ಪ್ರೇಕ್ಷಕರ ಮನಸ್ಸಿನಲ್ಲಿ ಶಾಶ್ವತವಾಗಿ ಸ್ಥಾನ ಪಡೆದಿದ್ರು. ಸ್ನೇಹಪರ, ಸರಳ ಮತ್ತು ನಗುವಿನ ಮಾಣಿಕ್ಯನಂತೆ ಬದುಕಿದ ರಾಜು ತಾಳಿಕೋಟೆಯವರ ನಿಧನವು ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಸಹನಟರು, ರಂಗಭೂಮಿ ಕಲಾವಿದರು ಹಾಗೂ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಆಳವಾದ ಸಂತಾಪವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಸ್ಯದಿಂದ ಹೃದಯ ಗೆದ್ದ ಕಲಾವಿದ ಇಂದು ನೆನಪಾಗಿ ಕಣ್ಣೀರಾಗಿದ್ದಾರೆ. ರಾಜು ತಾಳಿಕೋಟೆಯವರಿಗೆ ಭಾವಪೂರ್ಣ ನಮನಗಳು.